ನಮಸ್ತೆ. ಆಸೆ ಪಡು ಸಾಧಿಸು ಈ ಪುಸ್ತಕದಿಂದ ನಮ್ಮ ಮುಂದಿನ ಚಾಪ್ಟರ್ನ ಹೆಸರು ಯಾವಾಗಲೂ ವಯಸ್ಸು 20. ಚೆನ್ನಾಗಿದೆ ಅಲ್ಲ? ಯಾವಾಗಲೂ ವಯಸ್ಸು 20. ಸೊ ನಿಮ್ಮ ಏಜ್ ಎಷ್ಟು? 20ನಾ? ಇನ್ನು ಮುಂದೆ ಎಷ್ಟು ಹೇಳಬೇಕು, ಯಾಕೆ ಹೇಳಬೇಕು, ಯಾವಾಗಲೂ 20 ಆಗಿರೋಕ್ಕೆ ಸಾಧ್ಯನಾ? ನೋಡೋಣ ಇದರಲ್ಲಿ. ಸೊ ನಾವು ಸೂಕ್ಷ್ಮವಾಗಿ ಹೇಳೋದಾದರೆ ನಮ್ಮ ದೇಹಾರೋಗ್ಯ ಅನ್ನೋದು ಬಹಳ ಇಂಪಾರ್ಟೆಂಟ್, ನಮ್ಮ ಫಿಸಿಕಲ್ ಫಿಟ್ನೆಸ್ ತುಂಬ ಇಂಪಾರ್ಟೆಂಟ್. ಆದರೆ ಇವತ್ತಿನ ಜನರಲ್ಲಿ ಹೇಗಿದೆ ದೇಹ, ಆರೋಗ್ಯವಾಗಿದೆಯಾ ಅಂತ ಬಂದಾಗ ಹೆಚ್ಚಿನ ಮಂದಿ ಏನು ಹೇಳ್ತಾರೆ ಅಂದರೆ, ಎಲ್ಲ ಚೆನ್ನಾಗಿದೆ, ನಾನು ತುಂಬ ಫಿಟ್ಟಾಗಿದ್ದೀನಿ ಅಂತ ಹೇಳೋರು ಕಡಿಮೆ. ಫಾರ್ ಎಕ್ಸಾಂಪಲ್, ಹೇಗಿದ್ದೀರಾ ಅಂದ ತಕ್ಷಣ ಬಾಯಲ್ಲಿ ಚೆನ್ನಾಗಿದ್ದೀನಿ ಅಂತ ಬರುತ್ತೆ. ಓಕೆ, ಬಟ್ ನಿಜವಾಗ್ಲೂ ಹೇಗಿದ್ದೀರಾ ಅಂದಾಗ ಹೇಗಿರುತ್ತೆ ನಮ್ಮ ಪರಿಸ್ಥಿತಿ ಅಂದರೆ, ಫಾರ್ ಎಕ್ಸಾಂಪಲ್ ಹೊಟ್ಟೆ ನೋವು ಅಂತ ಮಲಗಿರ್ತೀವಿ, ಯಾರೋ ಫೋನ್ ಮಾಡಿ ಹೇಗಿದ್ದೀರಾ, ಹಾಂ ಚೆನ್ನಾಗಿದ್ದೀನಿ ಅಂತೀವಿ. ಸೊ ಒಳಗಡೆ ವೇದನೆ ಇದೆ, ಹೊರಗಡೆ ಮಾತ್ರ ನಾವು ಅದನ್ನು ತೋರಿಸ್ಕೋತಾ ಇಲ್ಲ. ಆಲ್ಮೋಸ್ಟ್ ನಮ್ಮೆಲ್ಲರ ಪರಿಸ್ಥಿತಿ ಇದೇ ಥರ ಆಗಿರ್ಬೋದಲ್ವಾ ಅಂತ ಹೇಳ್ತಿದ್ದಾರೆ. ಆರೋಗ್ಯ ಅನ್ನೋದು ಸೃಷ್ಟಿ ಮಾಡೋ ಅಂಥದ್ದಲ್ಲ, ನಮ್ಮ ದೇಹದ ಸಹಜ ಸ್ವಭಾವ. ಅದನ್ನು ಅರ್ಥ ಮಾಡಿಕೊಂಡ್ರೆ ಸಾಕು ಅಂತ ಹೇಳ್ತಿದ್ದಾರೆ. ನಾವೇನು ಸೃಷ್ಟಿ ಮಾಡ್ಕೊಳ್ಳೋದು ಬೇಕಾಗಿಲ್ಲ, ಹೆಲ್ದಿ ಲೈಫ್ನ ಕ್ರಿಯೇಟ್ ಮಾಡೋದು ಬೇಕಾಗಿಲ್ಲ. ನಮ್ಮ ದೇಹ ಆಲ್ರೆಡಿ ಸಹಜವಾಗಿ ಅದರದ್ದು ಸ್ವಭಾವನೇ ಅದು. ಅದನ್ನು ಅರ್ಥ ಮಾಡಿಕೊಂಡ್ರೆ ಸಾಕು, ಅದನ್ನು ಅರ್ಥ ಮಾಡಿಕೊಂಡು ಅದಕ್ಕೆ ತಕ್ಕಂತೆ ನಾವು ಪ್ರತಿಕ್ರಿಯಿಸಿದ್ರೆ ಸಾಕು, ಪ್ರತಿಸ್ಪಂದಿಸಿದ್ರೆ ಸಾಕು ಅಂತ ಹೇಳ್ತಿರೋದು. ಫಾರ್ ಎಕ್ಸಾಂಪಲ್, ಭೂಮಿ ಮೇಲೆ 150 ವರ್ಷಗಳ ಹಿಂದೆ ಯಾರಾದರೂ ಬದುಕಿದ್ರೆ, ಓಕೆ, ಅವರು ಎಷ್ಟು ಶ್ರಮ ಪಡ್ತಾ ಇದ್ರಲ್ವ, ಅವಾಗ ಬದುಕಿದ್ರಲ್ವ ಅವರು, 150 ವರ್ಷಗಳ ಹಿಂದೆ ಬದುಕಿರೋರು ಪಡ್ತಾ ಇರುವಂಥ ಶ್ರಮದಲ್ಲಿ ನಾವು ಒಂದೇ ಒಂದು ಭಾಗ ಇವತ್ತು ಶ್ರಮ ಪಡ್ತಾ ಇದ್ದೀವಂತೆ. ಅವರು ಪಟ್ಟಿರುವಂಥ ಶ್ರಮದಲ್ಲಿ 100% ಅವ್ರ ಶ್ರಮದಲ್ಲಿ ನಾವು 100ರಲ್ಲಿ ಒಂದು ಭಾಗ ಮಾತ್ರ ಇವತ್ತಿನ ಜನ ಶ್ರಮ ಪಡ್ತಾ ಇರೋದು, ಸ್ಪೆಷಲಿ ನಮ್ಮ ದೇಹದ ಫಿಟ್ನೆಸ್ ಅಥವಾ ದೇಹದ ಆರೋಗ್ಯಕ್ಕೆ ಸಂಬಂಧಪಟ್ಟಂಗೆ. ವಿಜ್ಞಾನ ಬೆಳೆದಂತೆ ದೇಹದ ಶ್ರಮ ಕೂಡ ಕಡಿಮೆ ಆಗ್ತಾ ಹೋಗ್ತಾ ಇದೆ. ದೇಹ ನಾವು ಸೋಮಾರಿತನದಿಂದ ಬರ್ತಾ ಇದ್ದೀವಿ, ಸೋಮಾರಿಗಳಾಗ್ತಾ ಇದ್ದೀವಿ. ಹಾಗಿದ್ಮೇಲೆ ಆರೋಗ್ಯವಾಗಿ ಹೇಗಿರೋಕ್ಕೆ ಸಾಧ್ಯ? ದೇಹವನ್ನು ಸರಿಯಾದ ರೀತಿಯಲ್ಲಿ ಉಪಯೋಗಿಸ್ಕೊಂಡ್ರೆ, ಕರೆಕ್ಟಾಗಿ ಕೇಳಿಸ್ಕೊಳ್ಳಿ, ನಮ್ಮ ದೇಹವನ್ನು ಸರಿಯಾದ ರೀತಿಯಲ್ಲಿ ಉಪಯೋಗಿಸ್ಕೊಂಡ್ರೆ 80% ಅಷ್ಟು ರೋಗಗಳು ಆಲ್ರೆಡಿ ಬಂದಿದ್ರೆ ಸುಲಭವಾಗಿ ವಾಸಿ ಆಗುತ್ತಂತೆ. ಓಕೆ, ಇನ್ನುಳಿದ 20ರಲ್ಲಿ 10% ಆಹಾರ ಪದ್ಧತಿಯನ್ನು ಸರಿ ಮಾಡ್ಕೊಂಡ್ಬಿಟ್ರೆ ಅದೂ ಹೋಗುತ್ತಂತೆ. ಫೈನಲಿ ನಮ್ಮ ಹತ್ರನೇ ಇದೆ ಅನ್ನೋದನ್ನ ಹೇಳ್ತಾ ಇರೋದು. ಆದರೆ ನಾವು ಒಂದು 100 ಜನ ಇದ್ದಾರೆ ಅಂದರೆ ಅದರಲ್ಲಿ ಇವತ್ತು ಏನಾಗಿದೆ, 10 ಜನ ಮಾತ್ರ ಆರೋಗ್ಯವಾಗಿದ್ದಾರೆ, ಇನ್ನು 90 ಜನ ಆರೋಗ್ಯದಲ್ಲಿ ಇಲ್ಲ ಅನ್ನೋದನ್ನ ಹೇಳ್ತಾ ಇದ್ದಾರೆ. ನೀವು ವೆರಿ ಸಿಂಪಲ್, ನಿಮ್ಮ ಕೈ ನಿಮ್ಮ ಕೈಯನ್ನು ಒಂದು ದಿನಕ್ಕೆ 1000 ಸಲ ಎತ್ತಿ ಆಡಿಸಿದ್ರೆ, ಫಾರ್ ಎಕ್ಸಾಂಪಲ್ ನಾವು ಹಿಂಗೆ ಮೇಲ್ಮೇಲೆ ಕೈ ಮೇಲ್ಮೇಲೆ ಮಾಡೋದಾಗಿರ್ಬೋದು, ಒಟ್ನಲ್ಲಿ ನಮ್ಮ ಕೈನ ಕೆಲಸಗಳನ್ನು ಅಟ್ಲೀಸ್ಟ್ ದಿನದಲ್ಲಿ 1000 ಟೈಮ್ಸ್ ನಮ್ಮ ಕೈನ ಮೇಲಕ್ಕೆ ಕೆಳಕ್ಕೆ ಈ ಥರ ಎತ್ತಿ ಇಳಿಸೋದು, ಕೈನ ಆಡಿಸೋದು ಮಾಡಿದ್ರು ಸಾಕು, ನಿಮ್ಮ ಕೈ ಒಂದು ತಿಂಗಳಷ್ಟೊತ್ತಿಗೆ ತುಂಬಾ ಸ್ಟ್ರೆಂತ್ ಬರುತ್ತೆ. ಅಷ್ಟೇ ದಿನದಲ್ಲಿ ನಾವು ಮಾಡ್ತಾ ಇರೋ ಕೆಲಸನ ಫಿಸಿಕಲಿ ಮಾಡಬೇಕಾಗಿರೋದನ್ನ ಮಾಡ್ತಾ ಬಂದ್ರೂ ನಮಗೆ ಎಷ್ಟು ಸ್ಟ್ರೆಂತ್ ಬರುತ್ತೆ ಅನ್ನೋದನ್ನ ನೀವು ಗಮನಿಸಿ ನೋಡಿ ಅಂತ ಹೇಳ್ತಿದ್ದಾರೆ. ಹಾಗೇನೆ ನಾವು ಬರೀ ಕಾಲಾಗಿರ್ಬೋದು, ಬರೀ ಕೈ ಅಂತಲ್ಲ ಕಾಲಾಗಿರ್ಬೋದು, ನೀವು ಕಾಲು ಎಷ್ಟು ನಿಮ್ಮ ಕಾಲಿಗೆ ಕೆಲಸ ಕೊಡ್ತೀರಾ ಅಷ್ಟು ಅದು ಚೆನ್ನಾಗಿರುತ್ತೆ. ಒಂದು ಎಕ್ಸಾಂಪಲ್ ಹೇಳೋದಾದರೆ, ಕಬ್ಬಿಣ ಎಷ್ಟೇ ಸ್ಟ್ರಾಂಗ್ ಆಗಿರಲಿ, ಓಕೆನಾ, ಬಟ್ ಆ ಕಬ್ಬಿಣನ ನಾವು ಬಳಸದೆ ಒಂದು ಕಡೆ ಹಾಗೇ ಬಿಟ್ಬಿಟ್ರೆ ಅದು ತುಕ್ಕಿಡಿಯುತ್ತೆ. ಹಾಗೆ ನಮ್ಮ ದೇಹದ ಪರಿಸ್ಥಿತಿ ಕೂಡ ಆಗಿದೆ. ಆಲ್ರೆಡಿ ಭಗವಂತ ನಮ್ಮ ಒಂದು ದೇಹ ಪ್ರಕೃತಿ ನಮ್ಮನ್ನು ಚೆನ್ನಾಗಿ ಕೊಟ್ಟಿದೆ, ನಾವು ಅದನ್ನು ಸರಿಯಾಗಿ ಬಳಸ್ಕೋತಾ ಇಲ್ಲ. ಒಂದೊಂದಕ್ಕೆ ಸಂಬಂಧಪಟ್ಟಂಗೆ ನಮ್ಮ ಪ್ರತಿ ಅಂಗಾಂಗಗಳು ಕೂಡ ನಾವು ಸರಿಯಾಗಿ ಬಳಸದೇ ಇರೋ ಕಾರಣ ರೋಗಗಳು ಬರ್ತಾ ಇದೆ. ದೇಹಕ್ಕೆ ಸಂಬಂಧಪಟ್ಟಂಗೆ ಹೇಳ್ತಾ ಇದ್ದಾರೆ. ಹೆಂಗೆ ಅಂದರೆ ಉಸಿರು, ಈಗ ನೀವು ನಂದು ಇವಾಗ ವಿಡಿಯೋ ನೋಡ್ತಾ ಇದ್ದೀರಲ್ಲ, ಈಗ ನೀವೇ ಜಸ್ಟ್ ಬೇಗ ಗಮನಿಸಿ, ಉಸಿರನ್ನ ಫುಲ್ ನಾವು ಉಸಿರಾಡ್ತಾ ಇದ್ದೀವಾ ಗಮನಿಸಿ ನೀವೇ. ಫಾರ್ ಎಕ್ಸಾಂಪಲ್ ನೋಡಿ, ನಾವು ಮಾತಾಡ್ತಾ ಇರಬೇಕಾದ್ರೆ ನಾವು ಅಥವಾ ನೀವು ಕೇಳಿಸ್ಕೋಬೇಕಾದ್ರೆ ಅಂದರೆ ಅರ್ಧದಷ್ಟು ಮಾತ್ರ ನಾವು ಉಸಿರಾಡ್ತಾ ಇದ್ದೀವಂತೆ. ಅಬ್ಸರ್ವ್ ಮಾಡಿದ್ರ? ದೀರ್ಘ ಉಸಿರು, ಜಸ್ಟು ದೀರ್ಘ ಉಸಿರನ್ನ ಎಳ್ಕೊಂಡು ನೋಡಿ, ಪೂರ್ತಿಯಾದ ಉಸಿರು ಅಂದರೆ ಇದು ದೀರ್ಘ ಉಸಿರು, ಇನ್ನೂ ದೀರ್ಘ ಬರುತ್ತೆ, ಪ್ರಾಣಾಯಾಮ ಮಾಡ್ತೀವಲ್ಲ ಆ ಥರ. ಅಂದರೆ ನಾವು ದಿನದಲ್ಲಿ ಪ್ರಾಣಾಯಾಮನೂ ಮಾಡ್ತಾ ಇಲ್ಲ, ಇಡೀ ಹೋಲ್ ಡೇ ಅರ್ಧದಷ್ಟು ಉಸಿರಾಡ್ತಾ ಇದ್ದೀವಿ, ಇಷ್ಟರಲ್ಲೇ ಉಸಿರಾಡ್ತಾ ಇದ್ದೀವಿ. ಹಾಗಿದ್ಮೇಲೆ ನಮ್ಮ ಶ್ವಾಸಕೋಶ ಏನಾಗಬೇಕು, ಅದು ಹೇಗೆ ಗಾಳಿ ಆಡುತ್ತೆ, ಹೇಗದು ಹೆಲ್ದಿ ಆಗಿರುತ್ತೆ, ಯಾಕಂದ್ರೆ ಅದಕ್ಕೆ ನೀವು ಕೆಲಸನೇ ಕೊಡ್ತಾ ಇಲ್ಲ, ತುಕ್ಕಿಡಿಯಲ್ವಾ ಅಂತ ಕೇಳ್ತಾ ಇದ್ದಾರೆ. ಅಬ್ಸರ್ವ್ ಮಾಡಿದ್ರಿ ಅಲ್ವಾ? ಸೊ ಇಲ್ಲಿ ನಮ್ಗೆ ಕೊಟ್ಟಿರೋಂಥ ಕೆಲಸನ, ನಮ್ಮ ದೇಹ ಮಾಡಬೇಕಾಗಿರೋ ಕೆಲಸನ ಮಾಡಿದ್ರೆ ಸಾಕು ಅಂತ ಹೇಳ್ತಾ ಇರೋದು. ಸೊ ಚಿಕ್ಕ ವಯಸ್ಸಲ್ಲಿ ನಾವೆಷ್ಟು ಆಟ ಆಡ್ತಾ ಇರ್ತಾ ಇದ್ವಿ ಅಲ್ವಾ? ಇವತ್ತು ಅದೆಲ್ಲನೂ ಕಡಿಮೆ ಆಗ್ಬಿಟ್ಟಿದೆ. ಅಂದರೆ ನಡೆಯೋದು ಕಡಿಮೆ ಆಗಿದೆ. ಅವಾಗೆಲ್ಲ ಕಿಲೋಮೀಟರ್ ನಡ್ಕೊಂಡು ಹೋಗ್ತಾ ಇದ್ರು ರೈತರುಗಳು, ಹೊಲದಲ್ಲಿ ಎತ್ತಿನ ಜೊತೆ ಅವರು ನಡೀತಾ ಇದ್ರು, ಮಣ್ಣು ಮೇಲೆ ಕಾಲಿಟ್ಟು ನಡೀತಾ ಇದ್ರು. ಹಾಗಾಗಿ ಅವರು ಹೆಲ್ದಿ ಆಗಿದ್ರು ಅವಾಗಿನ ಕಾಲದಲ್ಲೆಲ್ಲ. ಈಗ ನಾವು ನಡೆಯೋದು, ಫಿಸಿಕಲ್ ಆಕ್ಟಿವಿಟೀಸ್ ಕಡಿಮೆ ಆಗಿದೆ ಅಂತ ಹೇಳ್ತಿದ್ದಾರೆ. ಸೊ ಫೈನಲಿ ಸುಮ್ಮನೆ ನಡೆದಾಡೋದು ಕೂಡ ಒಂದು ಆಸೆ ಅಂತ ತಗೋಬೇಕಂತೆ. ಆಸೆ ಪಡು ಸಾಧಿಸು ಬುಕ್ ಹೆಸರು, ನಡೆದಾಡೋದು ಕೂಡ ಒಂದು ಆಸೆ ಅಂತ ತಗೊಳ್ಳಿ ಅಂತ ಹೇಳ್ತಿದ್ದಾರೆ. ಇವತ್ತು ನಾವೇನಾದ್ರೂ ಇವತ್ತೇನು ನಾವು ಮಕ್ಕಳುಗಳು ಅಂಗವಿಕಲ ಮಕ್ಕಳುಗಳು ಹುಟ್ಟುತ್ತಾ ಇದ್ದಾರೆ ಅಲ್ವಾ, ಬೇರೆಲ್ಲ ಕಾರಣಗಳನ್ನು ಸೈಡ್ಗೆ ಇಟ್ಬಿಟ್ಟು ಬರೀ ಇದೊಂದು ಕಾರಣ ನಾನು ನೋಡೋದಾದ್ರೆ, ಯಾರು ಏನು ಹೇಳ್ತಾರೆ, ಫಿಸಿಕಲ್ ಆಕ್ಟಿವಿಟೀಸ್ ಕಡಿಮೆ ಮಾಡ್ತಾ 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 ಅಂಗವಿಕಲತೆ ಜಾಸ್ತಿ ಆಗ್ತಾ ಇದೆಯಂತೆ, ಆಯ್ತಾ? ಅಂದರೆ ಈಗ ಫಾರ್ ಎಕ್ಸಾಂಪಲ್ ಇನ್ನೇನಾದರೂ ಇನ್ನು ಮುಂದೆ ನೀವೇನಾದರೂ ಇವತ್ತು ಎಕ್ಸಸೈಸ್ ಅಥವಾ ನಿಮ್ಮ ಫಿಸಿಕಲ್ ಬಾಡಿ ಬಗ್ಗೆ ನೀವು ಗಮನ ಕೊಡಲಿಲ್ಲ ಅಂದರೆ ನಿಮ್ಮ ಮುಂದಿನ ತಲೆಮಾರುಗಳು ಸಂಪೂರ್ಣ ಅಂಗಾಂಗಗಳನ್ನು ಕಳ್ಕೊಳ್ಳುವಂಥ ಸಾಧ್ಯತೆಗಳಿರುತ್ತೆ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಎಲ್ಲರೂ ಹಾಗೆ ಹುಟ್ಟೋ ಸಾಧ್ಯತೆ ಬರುತ್ತೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೊ ಸುಖವಾಗಿ ಜೀವಿಸಬೇಕು ಅಂತ ಹೇಳಿ ಹೊಸ ಹೊಸದನ್ನ ಕಂಡುಹಿಡಿತಾನೆ ಹೋಗ್ತಾ ಇದ್ದೀವಿ, ಹೊಸ ಹೊಸ ಆವಿಷ್ಕಾರಗಳನ್ನು ಮಾಡ್ತಾನೆ ಹೋಗ್ತಾ ಇದ್ದೀವಿ. ಅದೆಲ್ಲ ಕೂಡ ನಮ್ಮ ಲೈಫಲ್ಲಿ ನಮ್ಮತನವನ್ನೇ ಅದು ಕಳ್ಕೊಂಡ್ಬಿಟ್ಟಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಅಂದರೆ ನಮ್ಮ ಮನುಷ್ಯನ ಕಣ್ಣು ಹಿತವಾಗಿರೋದನ್ನ, ಈಸಿ ಆಗಿರೋದನ್ನ ಹುಡ್ಕತ್ತೆ, ಕಠಿಣವಾಗಿರೋದನ್ನ ಮಾಡಲ್ಲ. ಅದಕ್ಕೆ ಇವತ್ತು ನಾವು ಈ ರೀತಿ ಆಗ್ತಾ ಇದ್ದೀವಿ ಅಂತ ಹೇಳ್ತಿದ್ದಾರೆ. ನೀವು ನಿಜವಾಗ್ಲೂ ನಿಮ್ಮನ್ನು ಇಷ್ಟಪಡ್ತಾ ಇದ್ದೀರಾ? ಅವ್ರು ಕೇಳ್ತಿರೋ ಪ್ರಶ್ನೆ. ನೀವೇ ಯೋಚನೆ ಮಾಡಿ, ಹೌದು ನನ್ನನ್ನು ನಾನು ಇಷ್ಟಪಡ್ತಾ ಇದ್ದೀನಿ ಅಂದಮೇಲೆ ಈಗ ನಮ್ಮನ್ನ ನಾವು ಯಾರನ್ನಾದ್ರೂ ಇಷ್ಟಪಡ್ತೀವಿ ಅಂದರೆ ಆ ವ್ಯಕ್ತಿ, ನಾವು ಯಾರನ್ನಾದ್ರೂ ಇಷ್ಟಪಡ್ತಿದ್ದೀವಿ ಅಂದರೆ ಆ ವ್ಯಕ್ತಿ ಚೆನ್ನಾಗಿರ್ಬೇಕು ಅಂತ ನಾವು ಬಯಸ್ತೀವಿ ಅಲ್ವಾ? ಸೊ ಆ ವ್ಯಕ್ತಿ ಚೆನ್ನಾಗಿರ್ಬೇಕು ಅಂತ ಬಯಸ್ತೀವಿ, ಅಥವಾ ಆ ವ್ಯಕ್ತಿಗೆ ಏನು ಬೇಕು ಅದನ್ನ ಕೊಡ್ತೀವಿ, ಚೆನ್ನಾಗಿ ನೋಡ್ಕೋತೀವಿ ಅಲ್ವಾ? ಈಗ ಮಗು ಹೆಲ್ದಿಯಾಗಿರ್ಬೇಕು ಅಂತ ನಾವು ಎಷ್ಟು ಮಗುನ ಕಾಳಜಿ ತಗೋತೀವಿ. ಹಾಗಿದ್ಮೇಲೆ ನಮ್ಮನ್ನ ನಾವು ಪ್ರೀತಿಸ್ತಿದ್ದೀವಾ? ಇಲ್ಲ ಅವ್ರು ಏನು ಹೇಳ್ತಿದ್ದಾರೆ ಅಂದರೆ, ನಿಮ್ಮನ್ನ ನೀವು ಪ್ರೀತಿಸ್ತಿದ್ದೀರಾ ಅಂದರೆ ಅದಕ್ಕೆ ನೀವು ನಿಮ್ಮಲ್ಲಿ ಬದಲಾವಣೆ ಮಾಡ್ಕೊಳ್ಳೇಬೇಕಾಗತ್ತೆ. ಅಂದರೆ ನಿಮ್ಮನ್ನ ನೀವು ಪ್ರೀತಿಸ್ತಿದ್ದೀರಾ ಅಂದರೆ ಮೈಲಿಗಳು, ಕಿಲೋಮೀಟರ್ಸ್ ಗಟ್ಟಲೆ ನಡೆಯೋದನ್ನ ಅಭ್ಯಾಸ ಮಾಡ್ಕೊಳ್ಳಿ, ಧಾರಾಳವಾಗಿ ನೀರನ್ನ ಕುಡಿಯೋದನ್ನ ಕಲ್ತ್ಕೊಳ್ಳಿ, ಯೋಗ ಅಭ್ಯಾಸ ಮಾಡೋದನ್ನ ಕಲ್ತ್ಕೊಳ್ಳಿ. ನಿಮ್ಮನ್ನ ನೀವು ಪ್ರೀತಿಸ್ತಿದ್ದೀರಾ ಅಂದರೆ ಇವೆಲ್ಲ ಮಾಡಿ, ಇಲ್ಲಾಂದ್ರೆ ಪರವಾಗಿಲ್ಲ ಅಂತ ಹೇಳ್ತಾ ಇದ್ದಾರೆ. ಒಂದೊಂದು ತುತ್ತು ಆಹಾರನ ಸೇವಿಸ್ಬೇಕಾದ್ರೂ ಕೂಡ ವಿಶೇಷವಾಗಿ ಗಮನವಿಟ್ಟು, ಲಾಸ್ಟ್ ಚಾಪ್ಟ್ರಲ್ಲಿ ನಾವು ನೋಡಿದ್ವಿ ಏನು ಹೊಣೆಗಾರಿಕೆ, ನಾವು ಊಟ ಮಾಡಬೇಕಾದ್ರೂ ಕೂಡ ಅದಕ್ಕೆ ಸ್ಪಂದಿಸಬೇಕು ಅಂತ. ಅದೇನೋ ಇಲ್ಲಿ ಹೇಳ್ತಾ ಇರೋದು, ನೀವು ಒಂದೊಂದು ತುತ್ತು ತಿನ್ಬೇಕಾದ್ರೂ ಕೂಡ ಅದರಲ್ಲಿ ನೀವು ಗಮನನ ಇಟ್ಟು ಊಟನ ಮಾಡೋದ್ರಿಂದ ಕೂಡ ಏನು ಆರೋಗ್ಯವಾಗಿ ಇರಬಹುದು ಅಂತ. ನಮ್ಮ ದೇಹ ಮಾತ್ರ ಅಲ್ಲ, ನಮ್ಮ ಮನಸ್ಸು ಕೂಡ ನಮ್ಮ ಆರೋಗ್ಯಕ್ಕೆ ಬಹಳ ಇಂಪಾರ್ಟೆಂಟ್. ಬರೀ ಫಿಸಿಕಲಿ ಎಕ್ಸಸೈಸ್ ಮಾಡೋದ್ರಿಂದ, ಬರೀ ಫಿಸಿಕಲ್ ಫಿಟ್ ಆಗಿರೋದ್ರಿಂದ ಅಲ್ಲ ನಮ್ಮ ದೇಹದ್ದು ನಮ್ಮ ಏನು ವಯಸ್ಸಾಗೋದು, ನಮ್ಮ ಮಾನಸಿಕ ಸ್ಥಿತಿ ಮೇಲೂ ಕೂಡ ಆಧಾರವಾಗಿದೆ. ಮುಪ್ಪು ಬರುತ್ತೆ. ಈ ಚಾಪ್ಟರ್ ಹೆಸರೇನು? ಯಾವಾಗಲೂ ವಯಸ್ಸು 20. ಸೊ ಯಾವಾಗಲೂ ವಯಸ್ಸು 20 ಇರಬೇಕು ಅಂದರೆ ಫಿಸಿಕಲಿ ಆಕ್ಟಿವಿಟೀಸ್ ಬೇಕು. ಎರಡನೇದು ಮಾನಸಿಕವಾಗಿ ನಾವು ಹೇಗಿರಬೇಕು ಅನ್ನೋದನ್ನ ಹೇಳ್ತಾ ಇದ್ದಾರೆ. ಅಂದರೆ ಮೆಂಟಲಿ ಹಳೆಯ, ಅಂದರೆ ಯಾವುದೋ ಹಳೆಯ ಎಲ್ಲ ಸಂಗ್ರಹಗಳನ್ನು ಇಟ್ಕೊಂಡು, ನಮ್ಮ ಹುಟ್ಟದಾಗಿಂದ ನನಗೆ ಯಾರು ತೊಂದರೆ ಕೊಟ್ಟರು, ಯಾರೇನು ಮಾಡಿದ್ರು, ಅವ್ರು ನನಗೆ ಅವತ್ತು ಹಂಗೆ ಮಾಡಿದ್ರು, ಅವ್ರು ನಂಗೆ ಇವತ್ತು ಮೋಸ ಮಾಡಿದ್ರು, ಅವ್ರು ನನ್ನ ಬಗ್ಗೆ ಈ ಥರ ಮಾತಾಡ್ಬಿಟ್ರು, ಅವ್ರು ನಂಗೆ ಈ ಪದಗಳನ್ನ ಬಳಸಿ ಮಾತಾಡ್ಬಿಟ್ರು, ಆ ಪದಗಳನ್ನ ನಂಗೆ ಕೇಳೋಕ್ಕಾಗ್ತಾ ಇಲ್ಲ, ಈ ರೀತಿ ಯಾರು ಅದನ್ನೆಲ್ಲ ಸಂಗ್ರಹ ಮಾಡಿಕೊಂಡು ಮೂಟೆ ಕಟ್ಕೊಂಡಿರ್ತಾರೆ ಅವರು ಬೇಗ ಏಜ್ ಆಗುತ್ತೆ, ಅವ್ರಿಗೆ ಬೇಗ ಏಜ್ ಆಗುತ್ತೆ, ಮುಪ್ಪು ಬರುತ್ತೆ ಅಂತ ಹೇಳ್ತಿದ್ದಾರೆ. ಫೈನಲಿ 60 ವರ್ಷದ ಕಸಾನ ನೀವು ಹೊತ್ಕೊಂಡಿದ್ರೆ ನಿಮಗೆ 60 ವರ್ಷ ಆಗೋಗುತ್ತೆ.
ಸೊ 60 ವರ್ಷದವ್ರ ಥರನೇ ನೀವು ಕಾಣಿಸ್ತೀರಾ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಹಳೆಯ ಕಸವನ್ನ ನೀವು ಆಚೆ ಹಾಕ್ಬಿಡಿ. 60 ವರ್ಷದಲ್ಲ, ಆ ಕ್ಷಣದ ಹಿಂದೆ ಆಗಿರೋ ಕಸ ಕೂಡ ನೀವು ಅದನ್ನ ಹೊರಗೆ ಹಾಕ್ಬಿಡಿ. ಹಳೆಯ ಕಸವನ್ನ ನೀವು ಹೊರಗಡೆ ಹಾಕಿದ್ರೇನೆ ನಿಮ್ಮ ಮನಸ್ಸು ಆರಾಮಾಗತ್ತೆ, ಭಾರ ಇಳಿಯತ್ತೆ. ಸೊ ನಿಮ್ಮ ವಯಸ್ಸು ಹೆಚ್ಚಾಗಿದೆ ಅಂತ ಅನ್ಸಲ್ಲ. ಸೊ ನಾವು ಅದನ್ನ ಹೊರ ತೆಗಿಯೋದಕ್ಕೇನೆ ಯೋಚನೆ ಮಾಡ್ತಾ ಇಲ್ಲ, ಆ್ಯಡ್ ಮಾಡ್ತಾ ಹೋಗ್ತಾ ಇದ್ದೀವಿ, ಒಂದೊಂದೇ ಒಂದೊಂದೇ ನಾವು ಆ್ಯಡ್ ಮಾಡ್ತಾ ಹೋಗ್ತಾ ಇದ್ದೀವಿ. ಅಂದರೆ ಏನೋ ಒಂದು ನಮಗೆ ನಾವು ಅಂದ್ಕೊಂಡಿರೋ ಥರ ನಡೆದ್ರೆ ನಾವು ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತೀವಿ ಬೇರೆಯವ್ರಿಗೆ. ಅದೇ ನಾವು ಅಂದ್ಕೊಂಡಿರೋ ಥರ ನಡಿಲಿಲ್ಲ ಅಂದರೆ ನಮ್ಮ ಒಳಗಡೆ ಇರುವಂತಹ ಮೃಗ, ಓಕೆ, ಅಂದರೆ ಒಂದು ನೆಗೆಟಿವಿಟಿ, ಅದು ಹೊರಗಡೆ ಬರುತ್ತೆ. ಹಾಗಿದ್ರೆ ಈ ಮೃಗ ಹೊರಗಡೆ ಬರ್ತಿದೆ ಅಂದರೆ ಅದು ಎಲ್ಲಿತ್ತು? ಅದು ನಾವಲ್ಲ ಅಂದಮೇಲೆ ಆ ಮೃಗ ಹೇಗೆ ಬಂತು? ಈಗ ಬೆಕ್ಕಲ್ಲಿ ನಾವು ಹುಲಿ ಆ್ಯಕ್ಟ್ ತೊಗೊಳಕ್ಕಾಗಲ್ಲ, ಬೆಕ್ಕು ಬೆಕ್ಕೆ ಅಲ್ವಾ? ಹುಲಿಯಲ್ಲಿ ನಾವು ಬೆಕ್ಕಿನ ಒಂದು ಅಥವಾ ಇಲಿಯ ಒಂದು ನೇಚರ್ನ ನೋಡೋಕ್ಕಾಗಲ್ಲ. ಹಾಗಿದ್ಮೇಲೆ ನಾನು ನನ್ನೊಳಗಡೆ ನಾನು ಶಾಂತವಾಗಿರ್ತೀನಿ ಅಂತ ನಾನು ತಗೊಳ್ತೀನಿ ಅಂದರೆ, ಹಾಗಿದ್ರೆ ಪರಿಸ್ಥಿತಿ ಕೆಟ್ಟದಾಗ ಅಥವಾ ಪರಿಸ್ಥಿತಿ ನಮಗೆ ನಮ್ಮ ಪರವಾಗಿ ಇಲ್ಲದೆ ಇದ್ದಾಗ ಯಾಕೆ ನಾವು ಉಲ್ಟಾ ಹೊಡಿತೀವಿ? ಯಾಕಂದರೆ ಅದು ನಮ್ಮೊಳಗಡೆ ಇರುತ್ತೆ, ಸ್ಟೋರೇಜ್ ಆಗಿರುತ್ತೆ, ಹಳೇದ್ರಿಂದ ಕ್ಯಾರಿ ಮಾಡ್ಕೊಂಡು ಅಲ್ಲೇ ಇಟ್ಬಿಟ್ಟಿರುತ್ತೆ, ಅದೆಲ್ಲ ಹೊರಗಡೆ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ನಾನು ಇದನ್ನು ಮಾಡಿದ್ದೀನಿ, ಓಕೆ. ಇದನ್ನೆಲ್ಲ ಓದಬೇಕಾದ್ರೆ ನನಗೂ ಎಷ್ಟೋ ರಿಯಲೈಸ್ ಆಗುತ್ತೆ, ಹೌದಲ್ವಾ, ಅವತ್ತು ಏನು ನಾನು ಹಿಂಗೆ ರಿಯಾಕ್ಟ್ ಮಾಡಿಬಿಟ್ಟಿದ್ದೆ, ನಾನು ಹಿಂಗೆ ಕೋಪ ಮಾಡ್ಕೊಂಡ್ಬಿಟ್ಟಿದ್ದೆ, ನಾನು ಈ ಥರ ಮಾತಾಡ್ಬಿಟ್ಟಿದ್ದೆ, ಹಾಗಿದ್ರೆ ಅದು ಎಲ್ಲಿತ್ತು ಅಂತ ನನಗೂ ಅನ್ನಿಸ್ತಾ ಇರುತ್ತೆ. ಸೊ ನಮ್ಮ ಪರವಾಗಿ ಪರಿಸ್ಥಿತಿ ಇದ್ದಾಗ, ವ್ಯಕ್ತಿಗಳು ಇದ್ದಾಗ ನಾವು ಸರಿ ಅಂತ ಹೇಳ್ತೀವಿ, ಬಟ್ ನಮ್ಮ ಪರವಾಗಿ ಇಲ್ಲದೆ ಇದ್ದಾಗ ನಾವು ಉಲ್ಟಾ ಹೊಡಿತೀವಿ. ಅದೆಲ್ಲ ನಮ್ಮ ನೆನಪುಗಳೇ ಅಂತ ಹೇಳ್ತಿದ್ದಾರೆ. ಸೊ ಇಲ್ಲಿ ಏನಂದರೆ, ಯಾರ ಬಗ್ಗೆನಾದರೂ ಆಗಲಿ, ಓಕೆ, ಯಾವುದೇ ವಿಷಯನಾದರೂ ಆಗಲಿ, ಅದನ್ನು ಹೆಚ್ಚು ನಾವು ಹೊರೆ ಯೋಚನೆ ಮಾಡ್ತಾನೇ ಹೋದರೆ ನಮಗೆ ವಯಸ್ಸು ಹೆಚ್ಚಾಗ್ತಾನೇ ಹೋಗುತ್ತೆ. ಅಂದರೆ ನಮ್ಮ ವಯಸ್ಸು ಎಷ್ಟಿದೆ ಅಷ್ಟೇ ಇರುತ್ತೆ, ನಮ್ಮ ಏಜ್ ಅಷ್ಟೇ ಇರುತ್ತೆ, ಬಟ್ ನಾವು ನೋಡೋಕ್ಕೆ ಏಜ್ ಆಗಿರೋರ್ ಥರ ಕಾಣಿಸೋಕೆ ಶುರು ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ನಿಮ್ಮ ವೇದನೆಯೊಂದಿಗೆ ಜೀವನವನ್ನು ತಮಾಷೆವಾಗಿ ನೋಡೋದನ್ನು ನಿಲ್ಲಿಸಿ ಅಂತ ಹೇಳ್ತಿದ್ದಾರೆ. ನಮ್ಮ ಜೀವನನ ನಾವು ನಮ್ಮ ಜೀವನದಲ್ಲಿ ನಾವು ICU ಅಲ್ಲಿ ಇರ್ತೀವಿ, ನಮ್ಮ ಮನಸ್ಸು ICU ಅಲ್ಲಿ ಇರುತ್ತೆ. ಹೊರಗಡೆ ನಾನು ಏನು ಬಂಗ್ಲೆಯಲ್ಲಿ ಜೀವಿಸ್ತಾ ಇದ್ದೀವಿ ಅನ್ನೋ ಥರ ಅಂದ್ಕೊಂಡಿರ್ತೀವಿ. ICU ಅಲ್ಲಿ ಮನಸ್ಸಿರುತ್ತೆ, ಬಟ್ ಬಿಹೇವಿಯರ್ ಮಾತ್ರ ನಾವು ಹಂಗೆ ತೋರಿಸ್ತಾ ಇರ್ತೀವಿ ಹೊರಗಡೆ. ಈ ಥರ ಜೀವನವನ್ನು ನೀವು ತಮಾಷೆಯಾಗಿ ತಗೋಬೇಡಿ. ನಿಮ್ಮ ಜೀವನದಲ್ಲಿರುವಂತಹ ಎಲ್ಲ ಬೇಡವಾಗಿರುವಂಥದ್ದು ದ್ವೇಷ, ಕೋಪ, ಅಸೂಯೆ, ಏನು ಹಳೆಯ ಕೆಟ್ಟ ನೆನಪುಗಳು, ತಪ್ಪು, ಮಿಸ್ಟೇಕ್ಸು, ಮರೆಯೋಕ್ಕಾಗದೇ ಇರೋದು ಎಲ್ಲವನ್ನ ನೀವು ತ್ಯಜಿಸಿ ಹೊರಗಡೆ ಹಾಕಿದ್ರೆ ಜೀವನವನ್ನು ಪ್ರೀತಿಯಿಂದ ಬದುಕ್ಬೋದು. ಲೈಫು ಕೂಡ ಎಳೆ ಎಳೆಯಾಗಿ ಮೃದುವಾಗಿ ಕೋಮಲವಾಗಿರುತ್ತೆ ಅನ್ನೋದನ್ನು ಹೇಳ್ತಿದ್ದಾರೆ. ಜೊತೆಗೆ ಇದ್ರಲ್ಲಿ ನಾನು ಹೇಳೋದಿಷ್ಟೇ, ನಮ್ಮನ್ನು ನಾವು ಪ್ರೀತಿಸ್ತಾ ಇದ್ದೀವಿ ಅಂತ ಅಂದರೆ ನಾವು ಎಕ್ಸಸೈಸ್ ಮಾಡಬೇಕು, ಯೋಗ ಎಕ್ಸಸೈಸ್ ಮಾಡಬೇಕು, ನೀರು ಕುಡಿಬೇಕು, ಮೆಡಿಟೇಷನ್ ಮಾಡಬೇಕು, ಎಲ್ಲವನ್ನೂ ನಾವು ಮಾಡಬೇಕು. ನಮ್ಮನ್ನು ನಾವು ಪ್ರೀತಿಸ್ತಾ ಇದ್ದೀವಿ ಅಂದರೆ, ನಾವು ಯಾರನ್ನಾರು ಪ್ರೀತಿಸ್ತಾ ಇದ್ದೀವಿ ಅಂದರೆ ಅವ್ರ ಕೈಲೂ ಇದನ್ನು ಮಾಡಿಸ್ಬೇಕು. ಓಕೆ, ಆ್ಯಂಡ್ ನಾವು ಯಾರಿಗಾದ್ರೂ ಗಿಫ್ಟ್ ಕೊಡೋದಿದ್ರೆ ಇವತ್ತಿಂದ ಒಂದು ಅಭ್ಯಾಸ ಮಾಡ್ಕೊಳ್ಳೋಣ. ನಾವೇನಾದರೂ ಒಂದು ಗಿಫ್ಟ್ ಕೊಡೋದಿದ್ರೆ ನಮ್ಮ ಪ್ರೀತಿ ಮಾಡೋ ಅಂಥವ್ರಿಗೆ, ಅಥವಾ ನಾವು ಯಾರಿಗೋ ಓನ ಕೊಡಬೇಕು ಅಂತ ಅಂದಾಗ ಒಂದು ಕೆಲಸ ಮಾಡೋಣ. ವೆಯ್ಟ್ ಮಿಷಿನ್, ವೆಯ್ಟ್ ಚೆಕ್ ಮಾಡೋ ಮಿಷಿನ್ ಬರುತ್ತಲ್ಲ, ಅದನ್ನು ಗಿಫ್ಟ್ ಮಾಡೋಣ. ವಾಕಿಂಗ್ ಅಥವಾ ಜಾಕಿಂಗ್ ಮಾಡುವಂಥ ಶೂನ ಗಿಫ್ಟ್ ಮಾಡೋಣ. ಆಮೇಲೆ ಸ್ಕಿಪ್ಪಿಂಗ್ನ ಕೊಡೋಣ. ಮಕ್ಳಿಗೇನಾದ್ರು ಗಿಫ್ಟ್ ಕೊಡಬೇಕು ಅಂದರೆ ಸ್ಕಿಪ್ಪಿಂಗ್ನ ಕೊಡೋಣ, ಯೋಗ ಮ್ಯಾಟ್ಗಳನ್ನು ಕೊಡೋಣ, ಎಕ್ಸಸೈಸ್ ಮಾಡುವಂಥದ್ದನ್ನು ಕೊಡೋಣ. ಯಾವುದಾದ್ರೂ ಒಂದು ಮಗುನ ನೋಡೋಕ್ಕೆ ಹೋಗ್ತಾ ಇದ್ದೀವಿ, ಯಾರ ಮನೆಗಾದರೂ ನಾವು ವಿಸಿಟ್ ಹೋಗ್ತಾ ಇದ್ದೀವಿ ಅಂದರೆ ಮಕ್ಕಳಿದ್ದಾರೆ ಅಂದ ತಕ್ಷಣ ಚಾಕ್ಲೇಟ್, ಬಿಸ್ಕೆಟ್ಸ್ ಈ ಥರದನ್ನು ಹೆಚ್ಚು ನಾವು ತೊಗೊಂಡೋಗೋದ್ರ ಬದಲು ಹಣ್ಣುಗಳನ್ನು ತೊಗೊಂಡೋಗೋಣ. ಈ ಥರ ಪ್ರಾಕ್ಟೀಸ್ ನಾವು ಮಾಡೋಣ, ಬೇರೆಯವ್ರಿಗೂ ಹೇಳೋಣ ಹೀಗಿರಿ ಅಂತ. ಇದರಲ್ಲಿ ನಮ್ಮ ಮನೆಯ ಒಂದು ಸಿಚುಯೇಷನ್ ಅಂದರೆ, ನನಗೆ ನಾನೇನಾದರೂ ನಮ್ಮ ಮನೆಯವ್ರಿಗೆ ಯಾರಾದ್ರೂ ಗಿಫ್ಟ್ ಮಾಡಬೇಕು ಅಂದರೆ ಆಲ್ಮೋಸ್ಟ್ ಈ ಥರದ್ದೇ ನಾನು ಗಿಫ್ಟ್ ಮಾಡೋದು. ಲೈಕ್ ಬ್ಲಡ್ ಸರ್ಕ್ಯುಲೇಷನ್ ಆಗುವಂಥದ್ದಾಗಿರ್ಬೋದು, ಡಾಕ್ಟರ್ ಏನು ಸ್ಲಿಪ್ಪರ್ ಆಗಿರ್ಬೋದು, ಈ ಥರದ್ದು ನಾನು ಗಿಫ್ಟ್ ಮಾಡ್ತೀನಿ ಯಾರಿಗೇ ಆಗಲಿ. ಆಕ್ಯುಪ್ರೆಷರ್ ಆಗಿರ್ಬೋದು, ಈ ಥರದ್ದನ್ನು ಆಕ್ಯುಪ್ರೆಷರ್ ಮಾಡ್ಕೊಳ್ಳೋ ಅಂಥದ್ದಾಗಿರ್ಬೋದು, ಈ ಥರದ್ದನ್ನು ಗಿಫ್ಟ್ ಮಾಡ್ತೀನಿ. ಆ್ಯಂಡ್ ಯಾರದೇ ಮನೆಗೆ ಮಕ್ಕಳು ನೋಡೋಕ್ಕೆ ಹೋದರೆ ನಾನು ಹಣ್ಣನ್ನೇ ತೊಗೊಂಡೋಗ್ತೀನಿ. ಆ್ಯಂಡ್ ಈಗ ಹೆಂಗೆ ಅಭ್ಯಾಸ ಆಗಿದೆ ಅಂದರೆ, ನನ್ನ ಬಗ್ಗೆ, ನಮ್ಮ ಒಂದು ಏನು ಇದ್ರ ಬಗ್ಗೆ ಗೊತ್ತಿರೋರು ನಮ್ಮ ಮನೆಗೆ ಬರಬೇಕಾದ್ರೆ ಫೋನ್ ಮಾಡಿ ಕೇಳ್ತಾರೆ, ಯಾವ ಹಣ್ಣು ತೊಗೊಂಬರ್ಲಿ, ಮಗು ಯಾವ ಹಣ್ಣು ಚೆನ್ನಾಗಿ ತಿಂತಾನೆ ಅಂತ ಕೇಳಿಕೊಂಡು ತರ್ತಾರೆ. ರೀಸೆಂಟಾಗಿ ನನ್ನ ಫ್ರೆಂಡ್ ಕೂಡ ಹಾಗೆ ಮಾಡಿದ್ಲು. ಆ್ಯಂಡ್ ತುಂಬ ಜನ ನಂಗೆ ಫೋನ್ ಮಾಡ್ಕೊತಾ ಇರ್ತಾರೆ. ಆ್ಯಂಡ್ ನಮ್ಮ ಬಗ್ಗೆ ಗೊತ್ತಿರೋರಂತೂ ಹಣ್ಣೇ ತೊಗೊಂಬರ್ತಾರೆ, ಚಾಕ್ಲೇಟ್ಸ್ ತರಲ್ಲ, ಬೇರೆ ಏನೂ ತರಲ್ಲ. ಇದನ್ನು ನಾವು ಅಭ್ಯಾಸ ಮಾಡ್ಕೊಳ್ಳೋಣ. ಈಗಲಿಂದನೇ ಮಕ್ಕಳಿಗೆ ಹೆಲ್ದಿ ಫುಡ್, ಹೆಲ್ದಿ ಲೈಫ್ ಸ್ಟೈಲ್ನ ಅಭ್ಯಾಸ ಮಾಡಿಸಿದ್ರೆ ದೊಡ್ಡವರಾಗ್ತಾ ನಾವು ಅವ್ರಿಗೇನು ಹೇಳ್ಕೊಡೋದು ಬೇಕಾಗಿಲ್ಲ, ಅವ್ರ ಲೈಫ್ ಸ್ಟೈಲೇ ಅದಾಗ್ಬಿಡುತ್ತೆ. ನಮ್ಮ ಲೈಫ್ನ ಒಂದ್ಸಲ ಯೋಚನೆ ಮಾಡಿ. ನಾನೇನೆ ನಮ್ಮಮ್ಮಂಗೆ ಯಾವಾಗಲೂ ಹೇಳ್ತಿರ್ತೀನಿ, ಬೆಡ್ಡಿಂದ ಎದ್ದೊಳ್ತಾ ಇದ್ದಂಗೆ ಕಾಫಿ ಕೊಡ್ತಾಯಿದ್ರು, ಹಾಲು ಕೊಡ್ತಾಯಿದ್ರು, ಅಲ್ಲೇ ಕುಡಿತಾ ಇದ್ದೆ. ಆಮೇಲೆ ಹೋಗಿ ಬ್ರಷ್ ಮಾಡಿಕೊಂಡು ಸ್ನಾನ ಮಾಡಿಕೊಂಡು ಬರೋದು. ಇದೇನಾಗುತ್ತೆ, ಎದ್ದ ತಕ್ಷಣ ನೀರು ಕುಡಿಬೇಕು ಅಂತ ಆಗಲಿ, ಈ ಥರದನ್ನ ಹೇಳ್ಕೊಡ್ದೇ ಇದ್ದರೆ ನನಗೆ ಗೊತ್ತೇ ಆಗಲ್ಲ. ಇದು ಪೇರೆಂಟ್ಸ್ ತಪ್ಪು ಅಂತಲ್ಲ, ಅವ್ರಿಗೆ ನಾಲೆಜ್ ಗೊತ್ತಿರಲಿಲ್ಲ ಅವರಿಗೆ, ಈಗ ಗೊತ್ತಾಗಿದೆ, ನಮಗೆ ಗೊತ್ತಾಗಿದೆ ಅಲ್ವಾ, ನಾವಾದರೂ ಮಕ್ಳಿಗೆ ಮಾಡೋಣ. ಸೊ ನಾನು ಸ್ಪೆಷಲಿ ನನ್ನ ಮಗನಿಗೆ ಎದ್ದ ತಕ್ಷಣ ಒಂದು ಲೋಟ ಬಿಸಿನೀರು ಕೊಡ್ತೀವಿ, ಲೈಕ್ ಚಿಕ್ಕ ಬಿಸಿನೀರು. ಅದಾದ ಮೇಲೇ ಅವನಿಗೆ ಮಿಕ್ಕಿದ್ದೆಲ್ಲ, ಅಂದರೆ ನೀರು ಕುಡಿಯೋದು, ಊಟಕ್ಕಿಂತ ಮುಂಚೆ ನೀರು ಕುಡಿಯೋದು, ಊಟ ಆದಮೇಲೆ ನೀರು ಕುಡಿಯೋದು, ಈ ಥರ ಕೆಲವು ಅಭ್ಯಾಸಗಳನ್ನು ಈಗಲಿಂದನೇ ಮಗುಗೆ ಕೊಡ್ತಾ ಬರೋದ್ರಿಂದ ಹೆಲ್ದಿ ಫುಡ್ ಅಂದರೆ ಏನು, ಯಾಕೆ ಹೆಲ್ದಿ ಫುಡ್ನ ತಿನ್ನಬೇಕು, ಅನ್ಹೆಲ್ದಿ ಫುಡ್ ತಿನ್ನೋದ್ರಿಂದ ಏನಾಗುತ್ತೆ, ಬಟ್ ಏನು ಬೇಕು ಜಂಕ್ ಫುಡ್ಸ್ ಏನಿದೆ ಅದನ್ನು ಕೂಡ ಅಪರೂಪಕ್ಕೆ ಕೊಡಲ್ಲ ಅಂತನೂ ಅಲ್ಲ, ಕೊಡ್ತೀವಿ. ಆದರೆ ಮೋಸ್ಟ್ ಅವರ ಸಬ್ಕಾನ್ಷಿಯಸ್ಗೆ ಫೀಡ್ ಮಾಡಿರೋದು ಹೆಲ್ದಿ ಫುಡ್ ಅಂತ. ಎಷ್ಟೋ ಸಲ ನಾನೇ ಗಮನಿಸ್ತೀನಿ, ಯಾರಾದರೂ ಚಾಕ್ಲೇಟ್ ಅಥವಾ ಐಸ್ ಕ್ರೀಮ್ ಕೊಡೋಕ್ಕೆ ಬಂದರೆ ಬೇಡ ಅಂತ ಹೇಳ್ತಾನೆ 3 ವರ್ಷದ ಮಗು. ನನಗೆ ಶಾಕ್ ಅನಿಸುತ್ತೆ, ಯಾಕೆ ಬೇಡ ಅಂತ ಅವ್ರು ಕೇಳಿದ್ರೆ, ಇಲ್ಲ ನಾನು ಹೆಲ್ದಿ ಫುಡ್ ತಿಂತೀನಿ, ನನಗೆ ಬೇಕಿದ್ರೆ ನೀವು ಆರೆಂಜ್ ಕೊಡಿಸಿ ಅಂತ ಕೇಳ್ತಾನೆ. ಅಂದರೆ ಆ ಮಗುಗೆ ಅದೇ ಟೇಸ್ಟಿ ಅನಿಸಿದೆ, ಅದು ಕರೆಕ್ಟ್ ಅನಿಸಿದೆ, ಅದು ಮಗುಗೆ ಇಷ್ಟ ಆಗಿದೆ. ನಾವು ಹೊರೆಯಿಂದ ಅಲ್ಲ, ಅಂದರೆ ಲೈಕ್ ಮಗುಗೆ ನಾವು ಏನನ್ನೂ ತೋರಿಸ್ದೆ ಬರೀ ಹಣ್ಣನ್ನೇ ತೋರಿಸ್ಬಿಟ್ಟು ಬೆಳೆಸ್ಬಿಟ್ಟು ಬೆಳೀತಾ ಬೆಳೀತಾ ಎಲ್ಲಿ ಚಾಕ್ಲೇಟ್ ಕಾಣುತ್ತೆ ಅಲ್ಲೆಲ್ಲ ಓಡೋಗ್ಬಿಡ್ತಾನೆ ಮಗು ಅಲ್ಲ. ನಾವು ಮಗುಗೆ ಯಾವ ಥರದ ನಾಲೆಜ್ ಕೊಡ್ತೀವಿ ಅನ್ನೋದ್ರ ಮೇಲೆ ಮಗು ಲೈಫ್ ನಿಂತಿದೆ. ನಮಗೆ ಸಿಗದೆ ಇರೋದು ಇವಾಗ ನಮಗೆ ಸಿಕ್ಕಿದೆ, ನಮಗೆ ಗೊತ್ತಿದೆ, ನಾವಿನ್ ಮುಂದೆ ಅದನ್ನು ಮಾಡ್ಬೋದಲ್ವಾ. ಸೊ ನಾವು ಹೆಲ್ದಿ ಆಗಿರೋಣ, ನಮ್ಮ ನೆಕ್ಸ್ಟ್ ಜನ್ರೇಷನ್ನು ಕೂಡ ಹೆಲ್ದಿಯಾಗಿ ಇಟ್ಕೊಳ್ಳೋಕ್ಕೆ ಮಾಡಬೇಕಾಗಿರೋ ಕೆಲಸಗಳನ್ನು ಮಾಡೋಣ. Thank you.